Hello friends, welcome to our channel. ನೋಡ್ರಿ, ಏನಿದು ಬಳೆ ಶಾಸ್ತ್ರ ಅಂದ್ಕೊಂಡ್ರೆ ಇವರು ಸಿಸ್ಟರ್ದು ಮದುವೆ ಇದೆ. ಇಲ್ಲಿ ನಮ್ಮ ಮಠದಲ್ಲಿ ಇರೋದವರು, ಅವ್ರದ್ದು ಮದುವೆ ಇತ್ತು. ಹಾಗಾಗಿ ಅವ್ರದ್ದು ಅರಿಶಿನ ಶಾಸ್ತ್ರ ಮಾಡಿ, ಅರಿಶಿನ ಹಚ್ಚಿ ಮದುಮಗಳು ಮಾಡಿ ಬಳೆಯನ್ನು ಇಡಿಸಿ, ಆನಂತರ ಅವ್ರಿಗೆ ಬಳೆಗಾರಿಗೆ ಉಲುಪಿ ಕೊಡೋದಿರುತ್ತೆ. ಹಾಗಾಗಿ ಅವ್ರಿಗೆ ಉಲುಪಿ ಕೊಟ್ಟರು, ಮದುಮಗಳು ಕೊಟ್ಟಳು. ಆನಂತರ ನೆಕ್ಸ್ಟು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಳೆ ಇಟ್ಕೊಂಡು ಹೋಗ್ರಿ ಅಂತ ಅಂದ್ರೆ, ಹಂಗಾಗಿ ನಾವು ಅರಿಶಿನ ಹಚ್ಚಿ ಆಕೆಗೆ ಮದುಮಗಳು ಮಾಡಿ, ಆನಂತರ ಅವ್ರು ಬಳೆ ಇಟ್ಕೊಂಡ ನಂತರ ಒಬ್ಬೊಬ್ಬರಾಗಿ ಬಳೆ ಇಟ್ಕೊಂಡ್ರು. ಸರೋಜಕ್ಕಾರ ಇಟ್ಕೊಂಡ್ರು. ಆನಂತರ ಮತ್ತೆ ನೆಕ್ಸ್ಟ್ ನಾನು ಬಂದೆ ನೋಡಿರಿ ಈ ಬಳೆ ಇಟ್ಕೊಳಕ್ಕೆ. ಸ್ವಲ್ಪ ಸುಮ್ಮನೆ ನೇಮಕ್ಕೆ ಎರಡೆರಡೆ ಇಡ್ರಿ ಅಂದ್ರೆ, ಇಲ್ರಿ ಇಟ್ಕೊಳ್ರಿ, ಒಂದು ಒಂದು ಡಜನ್ ಇಟ್ಕೊಳ್ರಿ ಅಂತೇಳಿ ಅವರು ಬಲವಂತ ಮಾಡಿದರು. ಹಾಗಾಗಿ ಬಳೆನ ಇಟ್ಕೊಂಡು ಬಂದ್ವಿ. ಯಾಕಂದ್ರೆ ಮನೆ ಎಲ್ಲ ಕಾರ್ಯಕ್ರಮಕ್ಕೆ ಹೋಗಿರ್ತೀವಲ್ಲ, ಮೇನಾಗಿ ಮದುವೆ ಮನೆಯಲ್ಲಿ ಬಳೆನ ಹಸ್ರು ಬಳೆ ಇಟ್ಕೊಂಡು ಇಟ್ಕೊಂಡು ಸಾಕಷ್ಟು ಒಂದೆರಡು ಬಾಕ್ಸ್ ತುಂಬಿದ್ವು. ಹಂಗಾಗಿ ಎರಡೆರಡೆ ಇಟ್ಕೊತಿದ್ರು ಅಂದರೆ ಅವರು ಕೇಳಿಲ್ಲ, ಇಟ್ಕೊಂಡು ಹೋಗ್ರಿ ಅಂಥೇಳಿ ಬಲವಂತ ಮಾಡಿ ಒಂದು ಡಜನ್ ಬಳೆನ ಸಹಿತ ಇಡಿಸಿದ್ರು. ಅವರು ರೆಡ್ಡರು ನಮ್ಮ ಜನ. ಹಾಗಾಗಿ ಬಳೆನ ಇಟ್ಕೊಳಕತ್ತೀವಿ ನೋಡ್ರಿ. ಅವತ್ತು ಸೋಮವಾರ ಇತ್ತು, ಬುಧವಾರ ದಿನ ಮದುವೆ ಇತ್ತು. ಹಾಗಾಗಿ ಸೋಮವಾರ ಮಂಗಳವಾರ ಮಗಳನ್ನ ಕಳ್ಸಕ್ಕೆ ಬರಲ್ಲ ಅಂತೇಳಿ ಅವರು ಸೋಮವಾರನ ಮದುಮಗಳು ಮಾಡಿ ಅವತ್ತೇ ಕಳ್ಸೋದಿತ್ತು. ನೆಕ್ಸ್ಟ್ ನೋಡ್ರಿ, ನಾನು ಬಳೆ ಇಟ್ಕೊಂಡೆ. ಮತ್ತೊಬ್ಬರು ಅಮ್ಮರು ಬಂದರು ಇಟ್ಕೊಳಕ್ಕೆ, ಅವರು ಸಹಿತ ಬಳೆನ ಹಾಕ್ಕೊಂಡ್ರು. ನಾವು ಹೆಚ್ಚೊತ್ತು ಕೂಡಲಿಲ್ಲ, ಮನ್ಯಾಗ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೆಕ್ಸ್ಟು ಮನೆಗೆ ಬಂದ್ವಿ. ಮತ್ತು ಮಾರನೇ ದಿನ ನೋಡ್ರಿ ರೆಡಿಯಾಗಿ ಹೊರಟಿವಿ ಈಗ ಮದುವೆಗೆ. ರೆಡಿ ಆಗ ಮುಂದೆ ರೆಡಿ ಆದಾಗ ಫ್ರೆಶ್ ಆಗಿರ್ತೀವಿ, ಬರೋ ಮುಂದೆ ಮುಖ ಎಲ್ಲ ಬಾಡಿ ಒಣಗಿರುತ್ತೆ, ಆ ರೀತಿ ಆಗಿರ್ತೈತೆ. ಫ್ರೆಶ್ ಆಗಿ ರೆಡಿಯಾಗಿ ಹೊಂಟೀವಿ ಈಗ. ಯಾವ ಊರಿಗೆ ಅಂತ ನಿಮ್ಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಅಂತ ಹೋಗೋನು ಬರ್ರಿ. ಅವರು ಒಂದು ಮಿನಿ ಬಸ್ ಮಾಡಿದ್ರು, ಮತ್ತೊಂದು ಎರಡು ಟ್ರ್ಯಾಕ್ಸ್. ಜಾಸ್ತಿ ಜನ ಆದಂಗೆಲ್ಲ ಆದಂಗೆಲ್ಲ ಒಂದು ದೊಡ್ಡ ಬಸ್, ಇದು ಬಸ್ಸು, ಒಂದು ಬಸ್ಸು, ಮಿನಿ ಬಸ್ಸು, ಮತ್ತೊಂದು ಎರಡು ಟ್ರ್ಯಾಕ್ಸ್ ಮಾಡಿದರು. ನಾನು ಬಸ್ಸಲ್ಲೇ ಕುತ್ಕೊಂಡು ಹೋಗಿ ನೆಕ್ಸ್ಟು ಬಂದೆ ನೋಡ್ರಿ, ಮದುವೆ ಮನೆಗೆ ಬಂದ್ವಿ. ಇದು ಯಾವ ಊರಂದ್ರೆ ಕೆಂಚಮ್ಮನ ಹಳ್ಳಿ. ಕೆಂಚಮ್ಮನ ಹಳ್ಳಿಗೆ ಬಂದ್ವಿ. ನೆಕ್ಸ್ಟ್ ನಾಷ್ಟ ಮಾಡಿರಿ ಅಂದರು. ಹಾಗಾಗಿ ಬಂದು ಎಲ್ಲರೂ ಕೂತ್ಕೊಂಡ್ವಿ. ಸಿಟ್ಟಿಂಗ್ ಸಿಸ್ಟಮ್ಮು ಚೆನ್ನಾಗಿತ್ತು. ಊಟದ ವ್ಯವಸ್ಥೆ, ಟಿಫಿನ್ ವ್ಯವಸ್ಥೆ ಮಾತ್ರ ಭಾಳ ಸೂಪರಾಗಿತ್ತು ನೋಡಿರಿ. ಒಂಥರ ಖುಷಿ ವಿಚಾರ ಅಂದ್ರೆ ನಿಂತ್ಕೊಂಡು ತಿನ್ನೋ ಬದಲು ಕೂತ್ಕೊಂಡು ಟೇಬಲ್ ಸಿಸ್ಟಮ್ ಇತ್ತು ಊಟ.
ಉಪ್ಪಿಟ್ಟು ಸಿರಾ, ಮತ್ತು ನೆಕ್ಸ್ಟು ಪುಟಾಣಿ ಚಟ್ನಿ, ಮತ್ತು ಇದು ಹುಣಸೆ ಹಣ್ಣಿನ ಉಪ್ಪಿನಕಾಯಿ ನೋಡ್ರಿ, ಭಾಳ ಟೇಸ್ಟಾಗಿತ್ತು. ನಾವು ಸ್ವಲ್ಪ ಹಾಕ್ರಿ ಅಂದ್ರೆ ತಿಂದರ ನೋಡ್ರಿ ಅಕ್ಕೋರ ಎಷ್ಟು ಚೆನ್ನಾಗೈತಿ ನೀವೇ ಹೇಳ್ತೀರಿ ಅಂತಂದು ಅವರು ಬಲವಂತ ಮಾಡಿ ಮಾಡಿ ಹಾಕಿ ಹೋದ್ರು ಎಲ್ರಿಗೂ ಸಹಿತ. ಆದ್ರೆ ಅದು ಅಷ್ಟೇ ಟೇಸ್ಟಾಗಿತ್ತು, ಚೆನ್ನಾಗಿತ್ತು ನೋಡ್ರಿ, ಮಸ್ತ್ ಇತ್ತು ಅದು. ಉಪ್ಪಿನಕಾಯಿ, ಹುಣಸೆ ಹಣ್ಣಿನ ಉಪ್ಪಿನಕಾಯಿ ಅನ್ಸುತ್ತೆ ಅದು. ನಾವು ಕೇಳಕ್ಕೆ ಹೋಗಲಿಲ್ಲ, ಇರ್ಬೋದು ಅಂದ್ಕೊಂಡ್ವಿ ಅಷ್ಟೇ. ನೆಕ್ಸ್ಟ್ ಟಿಫಿನ್ ಮಾಡಿ ಬಂದ್ವಿ. ಇಲ್ಲಿ ಎಲ್ಲ ಸ್ಟೇಜನ್ನು ಸಿದ್ಧತೆಗೊಳಿಸಿದ್ರು. ಮತ್ತು ನಾವೇನು ಮಾಡಿದ್ವಿ, ಒಳಗಡೆ ಮನೆಯಲ್ಲಿ ಅಕ್ಕಿ ಕಾಳು ಹಾಕತ್ತಿದ್ವು. ಅಲ್ಲಿ ಸ್ವಲ್ಪ ನೋಡಿಕೊಂಡು ಅಕ್ಕಿ ಕಾಳು ಹಾಕಿ ಅಕ್ಷತೆಯನ್ನು ಹಾಕಿದ್ವಿ ಮನೆಯಲ್ಲೇ. ಇನ್ನು ಸ್ಟೇಜಿಗೆ ಬಂದಿರಲಿಲ್ಲ ಅವರು, ಇನ್ನು ಸ್ವಲ್ಪ ನಿಧಾನ ಇತ್ತು, ಟೈಮು ಇತ್ತು. ಹಾಗಾಗಿ ಒಳಗೆ ಹೋಗಿ ಅಕ್ಷತೆಯನ್ನು ಹಾಕಿ ಸ್ವಲ್ಪ ಎಲ್ಲ ಕಾರ್ಯಕ್ರಮವನ್ನು ನೋಡಿಕೊಂಡು ನೆಕ್ಸ್ಟ್ ಏನು ಮಾಡಿದ್ವಿ ಅಂದ್ರೆ, ಸಾಕಷ್ಟು ಟೈಮ್ ಇತ್ತು. ಹಾಗಾಗಿ ನಾವು ಅಷ್ಟೊತ್ತನ್ನದ್ರಾಗ ಕೊಟ್ಟೂರಿಗೆ ಹೋಗಿ ಬರೋಣ ಅಂದ್ಕೊಂಡ್ವಿ. ಕೊಟ್ಟೂರು ಬಸವಣ್ಣನ ನೋಡಿ ಬರೋಣ ಅಂದ್ಕೊಂಡು ಕೊಟ್ಟೂರು ಕಡೆನ ಹೋದ್ವಿ ನೋಡ್ರಿ. ಒಂದು ಅದೇ ಟ್ರ್ಯಾಕ್ಸಲ್ಲಿ ಟ್ಯಾಕ್ಸಿಗೆ ಹೇಳಿದ್ವಿ ಅಣ್ಣವ್ರಿಗೆ, ಕೊಟ್ಟೂರು ಕರ್ಕೊಂಡು ಹೋಗ್ರಿ ಅಂತೇಳಿ. ಅವ್ರು ಆಯ್ತು ರೀ ಹೋಗೋಣ ನಡ್ರಿ ಅಂತೇಳಿ ನಮ್ಗೆ ಸ್ವಲ್ಪ ನಾವು ಸ್ವಲ್ಪ ಅವ್ರಿಗೆ ಖುಷಿ ಚಾರ್ಜ್ ಕೊಟ್ಟು ಕರ್ಕೊಂಡು ಹೋದ್ವಿ ನೋಡ್ರಿ ಅಣ್ಣವ್ರನ್ನ. ಹೋಗಿ ನಮ್ಗೆ ಸ್ವಲ್ಪ ಕೊಟ್ಟೂರು ಬಸ್ ಬಸವಣ್ಣನ ದರ್ಶನವನ್ನು ಮಾಡಿಸಿದ್ರು ಅವರು ಅಣ್ಣರು. ಹಾಗಾಗಿ ಬಂದ್ವಿ ನೋಡ್ರಿ ಕೊಟ್ಟೂರಿಗೆ. ಇದು ಕೊಟ್ಟೂರು ಬಸವಣ್ಣನ ದರ್ಶನ ಮಾಡಕ್ಕೆ ಅದು ಭಾಳ ಇರಲಿಲ್ಲ, ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಇಲ್ಲೇ ಹತ್ರ ಆಗತ್ತೆ ರೀ ಅಂದರು. ಹಂಗಾಗಿ ಇನ್ನೂ ಸಾಕಷ್ಟು ಟೈಮ್ ಇತ್ತು. ಹಾಗಾಗಿ ಇಲ್ಲೇ ಬಂದೀವಿ, ಹೋಗಿ ಬರೋಣ ಅಂದ್ಕೊಂಡು ಎಲ್ಲರೂ ಮಾತಾಡಿಕೊಂಡು ಒಂದು ಕರ್ಷರ ಜನ ಬಂದ್ವಿ. ಒಂದು ಹತ್ತು ಹನ್ನೆರಡು ಜನ ಬಂದ್ವಿ ಅಷ್ಟೇ. ಹಾಂ, ಚೆನ್ನಾಗಿತ್ತು ನೋಡ್ರಿ ಕೊಟ್ಟೂರು ಬಸವಣ್ಣಂದು ಜಾತ್ರೆ ಇತ್ತಂತ ಇನ್ನೊಂದು ಎರಡು ಮೂರು ದಿನಕ್ಕೆ. ಹಾಗಾಗಿ ಎಲ್ಲ ಸಿದ್ಧತೆಗಳನ್ನು ಮಾಡಿದ್ರು. ಜಾತ್ರೆಯಲ್ಲಿ ಮತ್ತು ಏನೇನು ಸಿದ್ಧತೆಗಳನ್ನು ಮಾಡ್ಬೇಕು ಅದನ್ನೆಲ್ಲ ಮಾಡಿದ್ರು. ಮತ್ತು ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ, ಬಸವಣ್ಣನ ದರ್ಶನ ಮಾಡಲಿಕ್ಕೆ ಬಂದ್ವಿ ಎಲ್ಲರೂ. ಯಾರು ನೋಡಿಲ್ಲ ನೋಡ್ಕೊರಿ ಬಸವಣ್ಣನ, ಕೊಟ್ಟೂರು ಬಸವೇಶ್ವರ ಬಸವಣ್ಣನ. ನೆಕ್ಸ್ಟು ನಾವು ಸ್ವಲ್ಪ ಹಿಂಜರಿತೀವಿ, ಯಾಕಂದ್ರೆ ಫೋಟೋ ವಿಡಿಯೋ ಮಾಡಿಸ್ಕೊಡಂಗಿಲ್ಲ ಗರ್ಭಗುಡಿಯಲ್ಲಿ. ಹಾಗಾಗಿ ಸ್ವಲ್ಪ ಭಯ ಆಯ್ತು. ಆದರೂ ಸ್ವಲ್ಪ ಹೆದರ್ಕೊಂಡು ಹೆದರ್ಕೊಂಡು ಸ್ವಲ್ಪ ಎಲ್ಲರಿಗೂ ತೋರಿಸ್ಬೇಕು, ವೀಕ್ಷಕರಿಗೇನೋ ತೋರಿಸ್ಬೇಕು ಅಂದ್ಕೊಂಡು ನಾನು ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ನೋಡಿರಿ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಾನ ಬಸವಣ್ಣ. ಹಂಗಾಗಿ ನೆಕ್ಸ್ಟು ಮತ್ತು ಕಾಳಮ್ಮನ ದೇವಸ್ಥಾನ ಇತ್ತು ನೋಡ್ರಿ, ಅಲ್ಲಿ ಕಾಳಮ್ಮ ಇದ್ಲು. ಆಕಿನ ಬಳೆಗಳಿಂದ ಅಲಂಕಾರ ಮಾಡಿದರು, ಚೆನ್ನಾಗಿ ಇದ್ಲು ಕಾಳಮ್ಮ. ಕಾಳಮ್ಮನ್ನ ನೋಡ್ರಿ.
ಆ ನಂತರ ನೆಕ್ಸ್ಟ್ ಹೊರಗೆ ಬಂದ್ವಿ. ದರ್ಶನ ಮಾಡಿಕೊಂಡು ಎಷ್ಟು ಚಂದ ಐತಿ ನೋಡ್ರಿ ಗುಡಿ. ಕೊಟ್ಟೂರು ದೇವಸ್ಥಾನ ಭಾಳ ಚೆನ್ನಾಗೈತಿ. ಏನೋ ಒಂಥರ ಅಲ್ಲಿವರೆಗೂ ಹೋಗಿದ್ವಿ. ಕೊಟ್ಟೂರಿಗೆ ಹೋಗಿ ಏನೋ ಒಂಥರ ಬಸವಣ್ಣ, ಕೊಟ್ಟೂರು ಬಸವಣ್ಣನ ನೋಡಿ, ದೇವಸ್ಥಾನ ನೋಡಿ ಒಂಥರ ಖುಷಿ ಅನ್ನಿಸ್ತು. ಎಲ್ಲರೂ ಊಟ ಮಾಡಾಕತ್ತಿದ್ರು, ಪ್ರಸಾದ ತೊಗೊಳಕತ್ತಿದ್ರು. ಹಾಗಾಗಿ ನಾವು ಸಹಿತ ಲೈನ್ ಹೋಗಿ ಪ್ರಸಾದ ಪ್ಲೇಟ್ ಎಷ್ಟು ಚೆನ್ನಾಗಿದೆ ನೋಡ್ರಿ ಇವು ಇಡ್ಲಿ ಪ್ಲೇಟ್. ಅನ್ನ ಸಾಂಬಾರು ಪ್ರಸಾದ ಇತ್ತು. ಅನ್ನ ಸಾಂಬಾರು ಹಾಕಿಸ್ಕೊಂಡು ಹೋಗಿ ಕುತ್ಕೊಂಡ್ವಿ ಎಲ್ಲರೂ. ಮತ್ತು ಮದುವೆ ಮದುವೆ ಮನೆಯಲ್ಲಿ ಊಟ ಇತ್ತು. ಹಂಗಾಗಿ ಸೊ ಸ್ವಲ್ಪ ಎಲ್ಲರೂ ಸ್ವಲ್ಪ ಬಿಟ್ಟು ಹೋಗಬಾರ್ದು ಪ್ರಸಾದನ ಅಂತೇಳಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಂಡು ಬಂದು ಊಟ ಮಾಡಾಕತ್ತಿದ್ರು. ನೆಕ್ಸ್ಟು ನಾನು ಸಹಿತ ಹೋಗಿ ಕುತ್ಕೊಂಡೆ ಊಟ ಮಾಡೋಕೆ. ಅಲ್ಲಿ ದೂರದಾಗ ಟೀಚರ್ ಕುಂತಿದ್ರು, ಮತ್ತೆ ಬರ್ರಿ ಅಂತ ಕರೆದ್ವಿ. ಮತ್ತೆ ಇಲ್ಲೇ ಬಂದರು ಅವರು ಸಹಿತ. ನೆಕ್ಸ್ಟು ನಾವು ಕುತ್ಕೊಂಡು ಊಟನ ಮಾಡಿದ್ವಿ. ಎಲ್ಲರೂ ಟೇಸ್ಟ್ ಆಗೈತಿ ಸಾಂಬಾರು, ಎಷ್ಟು ಟೇಸ್ಟ್ ಆಗೈತಿ ಅಂತ ಸ್ವಲ್ಪ ಸಾಂಬಾರು ಸಹಿತ ಎಕ್ಸ್ಟ್ರಾ ಹಾಕ್ಕೊಂಡು ಹಾಕಿಸ್ಕೊಂಡು ಹಾಕಿಸ್ಕೊಂಡು ಕುಡಿದ್ರು ಪ್ರಸಾದ. ಸಾಂಬಾರು ಭಾಳ ಟೇಸ್ಟ್ ಆಗಿತ್ತು, ಹಾಗಾಗಿ ಹಾಕಿಸ್ಕೊಂಡು ಸ್ವಲ್ಪ ಸ್ವಲ್ಪ ಕುಡಿದ್ರು ನೋಡಿ. ನೆಕ್ಸ್ಟ್ ಮತ್ತೆ ಊಟ ಗೀಟ ಪ್ರಸಾದ ತಗೊಂಡು ಬಂದ್ವಿ ನೋಡ್ರಿ ಹೊರಗೆ. ಎಲ್ಲ ಜಾತ್ರೆ ಇರೋದ್ರಿಂದ ಜಾತ್ರೆ ನಿಮಿತ್ತ ಎಲ್ಲ ಗದ್ದಲ, ಜಾತ್ರೆ ಪ್ರಿಪ್ರೇಷನ್ ಸಹಿತ ನಡೆದಿತ್ತು. ನೆಕ್ಸ್ಟು ಬಂದ್ವಿ ಮದುವೆ ಮನೆಗೆ ಬಂದ್ವಿ. ಬಂದು ಸ್ವಾಮಿಗಳು ಬಂದಿದ್ರು, ಅಡಗಲಿ ಅಜ್ಜಾರ್ ಅಂತ. ಹಾಗಾಗಿ ಅಡಗಲಿ ಅಜ್ಜಾರ ಆಶೀರ್ವಾದನ ತೊಗೊಳಕತ್ತಿದ್ರು ಮದುಮಕ್ಕಳು ಮತ್ತು ಅವ್ರ ತಂದೆ ತಾಯಿ. ಆಶೀರ್ವಾದ ತಗೊಂಡು ಸ್ವಲ್ಪ ಒಂದು ಸ್ವಲ್ಪ ಫೋಟೋ ಗಿಟೋ ತೆಗೆಸ್ಕೊಂಡ್ರು ಅವರು ಸಹಿತ. ಮತ್ತು ನಾವು ಹೋಗಿ ನಾವು ಒಂದು ಫೋಟೋ ತೆಗೆಸ್ಕೊಂಡು ನೆಕ್ಸ್ಟ್ ಊಟಕ್ಕೆ ಬಂದ್ವಿ ನೋಡ್ರಿ. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಊಟ ಅಲ್ಲೇ ಪ್ರಸಾದ ತೊಗೊಂಡಿದ್ದಿನ್ನ ಸ್ವಲ್ಪ ಜೀರ್ಣ ಆಗಿತ್ತಿಲ್ಲ, ಹಂಗಾಗಿ ಸ್ವಲ್ಪ ಹೊತ್ತು ಇನ್ನೂ ಊಟ ಮಾಡಾಕತ್ತಿದ್ರು. ಗದ್ಲಿತ್ತು ಸ್ವಲ್ಪ, ಸ್ವಲ್ಪ ಟೇಬಲ್ ಸಿಸ್ಟಮ್ ಅಲ್ಲ, ಹಂಗಾಗಿ ಸ್ವಲ್ಪ ಗದ್ಲಿರುತ್ತೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಸ್ವಲ್ಪ ಕುತ್ಕೊಂಡ್ವಿ ನಾವು, ಅವಸರ ಏನಿಲ್ಲ ಅಂಥೇಳಿ. ಎರಡೂವರೆ ಆಗಿತ್ತು ರೀ ನಾವು ಬಂದಾಗ. ಹನ್ನೆರಡುವರೆ ಪೌಣೆ ಒಂದಕ್ಕೆ ಹೋಗಿದ್ವಿ, ಎರಡೂವರೆ ಅನ್ನೋದ್ರಾಗ ಬಂದ್ವಿ. ಎಲ್ಲರೂ ಊಟ ಮಾಡಲಿ ಅಂತ ಕಾದ್ವಿ. ಅವ್ರು ಊಟ ಮಾಡಿದ ನಂತರ ನಿಧಾನವಾಗಿ ಬಂದು ಕುತ್ಕೊಂಡ್ವಿ. ಚೆನ್ನಾಗಿ ಮಾಡಿದ್ರು ನೋಡ್ರಿ, ಭಾಳ ಸಿಸ್ಟಮ್ ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ರು. ಟೇಬಲ್ ಸಿಸ್ಟಮ್ಮು ಚೆನ್ನಾಗಿತ್ತು ಊಟ. ಖುಷಿಯಿಂದ ಕುತ್ಕೊಂಡು ಎಲೆ ನೋಡ್ರಿ ಹೆಂಗೆ ತೆಗಿತಿದ್ರು ಅವರು. ಕೆಳಗಡೆ ಹಾಕಿದ್ದು ಮಿಂಚಿಂದದು ಸ್ವಲ್ಪ ಪ್ಲಾಸ್ಟಿಕ್ಕನ್ನು ತೆಗೆದು ತೆಗೆದು ಹಾಕ್ಬಿಡ್ತಿದ್ರು ಬುಟ್ಟಿ ಒಳಗೆ. ಮತ್ತು ನೆಕ್ಸ್ಟ್ ಮತ್ತೊಂದು ಶೈನಿಂಗ್ ಪೇಪರ್ನ ಹಾಕಿ ಮತ್ತೆಲ್ಲರಿಗೂ ತಟ್ಟೆ ಹಾಕಕತ್ತಿದ್ರು. ಊಟದಲ್ಲಿ ಏನೇನಿತ್ತು ಅಂತ ನಿಮ್ಗೆ ಶೇರ್ ಮಾಡ್ಕೊತೀನಿ ನಾನು. ನೋಡ್ರಿ, ಊಟಕ್ಕಂತೂ ಎಲೆ ಹೆಚ್ಚಿದ್ರು ಮತ್ತು ವಾಟರ್ ಬಾಟ್ಲ್ ಸಹಿತ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ವಾಟರ್ ಬಾಟ್ಲ್ ಇಟ್ಟಿದ್ರು. ಆ ನಂತರ ಎಲೆಗೆ ಊಟ ಎಲ್ಲ ಹಾಕಿದ್ರು. ಖಡಕ್ ರೊಟ್ಟಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಖಡಕ್ ರೊಟ್ಟಿ, ಚಪಾತಿ, ಮತ್ತು ಹೆಸ್ರು ಕಾಳು ಪಲ್ಯ, ಬ್ಯಾಳೆ ಪಲ್ಯ, ಆನಂತರ ಕೋಸಂಬರಿ, ಬೂಂದಿ, ಬಾದುಷಾ ಹಾಕಿದ್ರು. ಆನಂತರ ನೆಕ್ಸ್ಟ್ ಪಲಾವು ಸಹಿತ, ಪಲಾವು, ಮಿರ್ಚಿ ಮತ್ತು ಅನ್ನ ಸಾಂಬಾರು ಇತ್ತು. ಅದನ್ನ ತಿಂದು ಸಾಕಾಯಿತು. ಅನ್ನ ಸಾಂಬಾರು ತಿನ್ನಕ್ಕೆ ಹೋಗಲಿಲ್ಲ, ಊಟ ಮಾಡೋಕೆ ಹೋಗಲಿಲ್ಲ. ನೆಕ್ಸ್ಟು ಎಲ್ಲ ಊಟ ಮಾ ಗೀಟ ಮಾಡಿಕೊಂಡು ಹೊರಟಿವಿ ನೋಡಿರಿ. ಈಗ ಹೋಗುವಾಗ ಸ್ವಲ್ಪ ನಾನು ಲೈವ್ ವಿಡಿಯೋ ಮಾಡಿದ್ದೆ. ಒಬ್ಬ ತಮ್ಮ ಅಕ್ಕ ಎಲ್ಲಿಗೆ ಪಯಣ ಅಂತ ಕೇಳಿದ. ಆ ತಮ್ಮಗ ನನಗೆ ಉತ್ತರ ಕೊಡೋಕ್ಕಾಗಲಿಲ್ಲ, ಯಾಕಂದ್ರೆ ಬಸ್ಸಲ್ಲಿ ಇದು ಮ್ಯೂಸಿಕ್ ಇರೋದ್ರಿಂದ ಹಾಡು ಹಾಕಿದ್ರು, ಸಾಂಗ್ ಹಾಕಿದ್ರು, ಅದು ಕಾಪಿರೈಟ್ ಬರುತ್ತಂತೇಳಿ ಮ್ಯೂಟ್ ಮಾಡಿದ್ದೆ. ಸಾರಿ ತಮ್ಮ, ನಿನಗೆ ನಾನು ಉತ್ತರ ಕೊಡೋಕ್ಕಾಗಲಿಲ್ಲ. ನಾವು ಹೋಗಿದ್ದು ಕೆಂಚಮ್ಮನಹಳ್ಳಿಗೆ ಮದುವೆಗೆ ಹೋಗಿದ್ವಿ. ನೆಕ್ಸ್ಟು ಮದುವೆ ಮುಗಿಸ್ಕೊಂಡು ಊರಿಗೆ ಬಂದ್ವಿ. ಮುಂಡ್ರಿಗಿಗೆ ಬಂದೆ ನೋಡಿರಿ. ಈಗ ನಮ್ಮೂರಿಗೆ ಪ್ರಯಾಣ ಬೆಳೆಸಿದ್ವಿ, ಮರು ಪ್ರಯಾಣ. ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತೀನಿ. Thank you.